ಮಾಲ್ವಿ ಜಲಾಶಯ ದುರಸ್ತಿ ವಿಳಂಬ ರೈತರ ಆಕ್ರೋಶ ಭುಗಿಲು. ನೀರಿನ ಹಾಹಾಕಾರ, ರೈತರ ಗೋಳು, ಅಧಿಕಾರಿಗಳ ನಿರ್ಲಕ್ಷ್ಯ, ಗೋಲ್ಮಾಲ್ ಆರೋಪ, ಶಾಸಕರ ಭರವಸೆ, ರೈತರಿಗೆ ಸಮಾಧಾನವಿಲ್ಲ. ಜಲಾಶಯ ದುರಸ್ತಿ ವಿಳಂಬ, ವಿಷ ಸೇವಿಸುವ ಸ್ಥಿತಿ.
Edens News.
Vijayanagara ಜಿಲ್ಲೆಯ ಹಗರಿಬೊಮ್ಮನಹಳ್ಳಿ ತಾಲೂಕಿನಲ್ಲಿರುವ ಮಾಲ್ವಿ ಜಲಾಶಯದ ದುರಸ್ತಿ ಕಾಮಗಾರಿ ವಿಳಂಬವಾಗುತ್ತಿದ್ದು ರೈತರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
Breaking news. Edens News.
ಸುಮಾರು
Breaking news.
ಮಾಲ್ವಿ ಜಲಾಶಯ ದುರಸ್ತಿ ವಿಳಂಬ, ರೈತರ ಆಕ್ರೋಶ ಭುಗಿಲು.
Edens News.
ನೀರಿನ ಹಾಹಾಕಾರ, ರೈತರ ಗೋಳು ಕೇಳೋರು ಯಾರು?
Breaking Edens News.
ಅಧಿಕಾರಿಗಳ ನಿರ್ಲಕ್ಷ್ಯ, ಗೋಲ್ಮಾಲ್ ಆರೋಪ,
Breaking news.
ಶಾಸಕರ ಭರವಸೆ, ರೈತರಿಗೆ ಸಮಾಧಾನವಿಲ್ಲ.
Edens News.
ಜಲಾಶಯ ದುರಸ್ತಿ ವಿಳಂಬ ಏಕೆ? ವಿಷ ಸೇವಿಸುವ ಸ್ಥಿತಿಯಲ್ಲಿ ರೈತರು.
Breaking news.
ಮಾಲ್ವಿ ಜಲಾಶಯ ದುರಸ್ತಿ ವಿಳಂಬ, ರೈತರ ಆಕ್ರೋಶ ಭುಗಿಲು.
Edens News.
ನೀರಿನ ಹಾಹಾಕಾರ, ರೈತರ ಗೋಳು.
Breaking news. Edens News. Breaking news. Edens News.
ಸುಮಾರು ನಾಲ್ಕು ಪಾಯಿಂಟ್ ಮೂವತ್ತು ಕೋಟಿ ರೂಪಾಯಿ ಅನುದಾನ ಬಿಡುಗಡೆಯಾಗಿದ್ದರೂ ಸಹ ಅಧಿಕಾರಿಗಳು ಮತ್ತು ಶಾಸಕರ ನಿರ್ಲಕ್ಷ್ಯದಿಂದಾಗಿ ಜಲಾಶಯದ ದುರಸ್ತಿ ಕಾರ್ಯಗಳು ಸಮರ್ಪಕವಾಗಿ ನಡೆಯುತ್ತಿಲ್ಲ ಎಂದು ರೈತರು ಆರೋಪಿಸಿದ್ದಾರೆ.
Edens
ಇದರಿಂದಾಗಿ ಜಲಾಶಯದ ನೀರು ಪೋಲಾಗುತ್ತಿದ್ದು ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಮಾಲ್ವಿ ಜಲಾಶಯವು ಹಗರಿಬೊಮ್ಮನಹಳ್ಳಿ ತಾಲೂಕಿನ ಪ್ರಮುಖ ಜಲಾಶಯವಾಗಿದ್ದು ರೈತರ ಜೀವನಾಡಿಯಾಗಿದೆ. ಜಲಾಶಯದ ದುರಸ್ತಿ ಕಾಮಗಾರಿಗಳು ವಿಳಂಬವಾಗುತ್ತಿರುವುದರಿಂದ ಜಲಾಶಯ ತುಂಬಲು ಸಾಧ್ಯವಾಗುತ್ತಿಲ್ಲ. ಇದರ ಪರಿಣಾಮವಾಗಿ ನೀರು ವ್ಯರ್ಥವಾಗುತ್ತಿದೆ ಮತ್ತು ರೈತರು ನೀರಿಗಾಗಿ ಪರದಾಡುವಂತಾಗಿದೆ. ಅಧಿಕಾರಿಗಳು ಮತ್ತು ಗುತ್ತಿಗೆದಾರರ ನಿರ್ಲಕ್ಷ್ಯದಿಂದಾಗಿ ಕೋಟಿಗಟ್ಟಲೆ ಹಣ ವ್ಯರ್ಥವಾಗುತ್ತಿದೆ ಎಂದು ರೈತರು ಆರೋಪಿಸಿದ್ದಾರೆ.
News. Breaking
ರೈತರು ಮಾಧ್ಯಮಗಳೊಂದಿಗೆ ಮಾತನಾಡುತ್ತಾ ಅಧಿಕಾರಿಗಳು ಮತ್ತು ಶಾಸಕರ ನಡುವಿನ ಹೊಂದಾಣಿಕೆಯ ಕೊರತೆಯಿಂದಾಗಿ ಸಮಸ್ಯೆಯನ್ನ ಪರಿಹರಿಸಲು ಸಾಧ್ಯವಾಗುತ್ತಿಲ್ಲ ಎಂದು ದೂರಿದರು. ದುರಸ್ತಿ ಕಾಮಗಾರಿಗಳು ವಿಳಂಬವಾಗುತ್ತಿರುವುದರಿಂದ ರೈತರು ವಿಷ ಸೇವಿಸುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದು ರೈತರು ಆಕ್ರೋಶ ವ್ಯಕ್ತಪಡಿಸಿದರು. ಕೂಡಲೇ ಜಲಾಶಯದ ಗೇಟ್ಗಳನ್ನು ದುರಸ್ತಿಗೊಳಿಸಬೇಕು ಮತ್ತು ರೈತರ ಹಿತಾಸಕ್ತಿಯನ್ನು ಕಾಪಾಡಬೇಕು ಎಂದು ಒತ್ತಾಯಿಸಿದರು. ಈ ಕುರಿತು ಪ್ರತಿಕ್ರಿಯೆ ನೀಡಿದ ಶಾಸಕ ನೇಮಿರಾಜ್ ನಾಯಕ್, ತಾಂತ್ರಿಕ ಕಾರಣಗಳಿಂದಾಗಿ ಕಾಮಗಾರಿಗೆ ವಿಳಂಬವಾಗಿದೆ ಎಂದು ತಿಳಿಸಿದ್ದಾರೆ. ಆದಷ್ಟು ಶೀಘ್ರದಲ್ಲೇ ಕಾಮಗಾರಿಗಳನ್ನು ಪೂರ್ಣಗೊಳಿಸಲು ಕ್ರಮ ಕೈಗೊಳ್ಳಲಾಗುವುದು ಮತ್ತು ರೈತರ ಸಮಸ್ಯೆಗಳನ್ನು ಪರಿಹರಿಸಲು ಬದ್ಧರಾಗಿದ್ದೀವಿ ಎಂದು ಭರವಸೆ ನೀಡಿದರು. ಆದರೆ ರೈತರು ಶಾಸಕರು ರೈತರು ಶಾಸಕರ ಈ ಹೇಳಿಕೆಯನ್ನ ನಂಬಲು ಸಿದ್ಧರಿಲ್ಲ. ಕೂಡಲೇ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದ್ದಾರೆ.
ಹಂಗಾಗಿ ಮಾಲ್ವಿ ಡ್ಯಾಮ್ನಾಗಿದ್ದೀನಿ, ಯಾವುದೋ ಒಂದು ಸುದ್ದಿಗೆ ಬಂದಿದ್ದೀನಿ.
ವೀಕ್ಷಕರೇ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ವರದಿಗಾರರಾದಂತಹ ಬಸವರಾಜ್ ಅವರು ಈಗ ದೂರವಾಣಿ ಸಂಪರ್ಕಕ್ಕೆ ಬಂದಿದ್ದಾರೆ. ಬಸವರಾಜ್ ಅವರೇ, ಏನಿದು ವಿಷಯ?
ಹಾ ಸಂಗೀತ, ಈಗ ಏನಾಗಿದೆ ಅಂತಂದ್ರೆ ವಿಜಯನಗರ ಜಿಲ್ಲೆಯ ಹೃದಯ ಭಾಗವಾಗಿರ್ತಕ್ಕಂಥ ಹಗರಿಬೊಮ್ಮನಹಳ್ಳಿಯ ಒಂದು ಜಲ ಜೀವನಾಡಿಯಾಗಿರ್ತಕ್ಕಂಥ ಮಾಲ್ವಿ ಜಲಾಶಯಕ್ಕೆ ಈಗ ಕುತ್ತು ಬಂದಂತ ಆಗ್ತಾ ಇದೆ. ಯಾಕೆ ಅಂತಂದ್ರೆ ಈಗಾಗ್ಲೇ ಕೆಲಸ ಆ ಗೇಟ್ಗಳು ಬಹಳಷ್ಟು ಹಿಂದ್ಗಡೆನೆ ದುರಸ್ತಿಯಲ್ಲಿದ್ವು. ಅದನ್ನ ಆ, ಶಾಸಕ ನೇಮಿರಾಜ್ ನಾಯಕ್ ಅವರು ಅನುದಾನ ನಾಲ್ಕೂವರೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ಅನುದಾನ ತಂದು ಕೊಟ್ಟಿರ್ತಾರೆ. ಆ ಅನುದಾನದಲ್ಲಿ ಕೆಲಸ ಬಹಳಷ್ಟು ವಿಳಂಬವಾಗುತ್ತೆ. ಈಗ ಶಾಸಕರ ಹೇಳಿದಂತ ಮಾತು ನಾಲ್ಕು ತಿಂಗಳಲ್ಲೇ ಈ ಗೇಟ್ಗಳು ಸುರಿ ಸರಿಪಡಿಸಿ ಒಂದು ಉದ್ಘಾಟನೆ ಮಾಡುವುದಾಗಿ ಒಂದು ಭರವಸೆಯನ್ನ ನೀಡಿರ್ತಾರೆ. ಈಗ ಅದೇ ಬೆನ್ನಲ್ಲೇ ಇಲ್ಲಿ ನಾಲ್ಕು ತಿಂಗಳ ಮುಗಿದು ಐದು ಐದನೇ ತಿಂಗಳಕ್ಕೆ ಕಾಲಿಟ್ಟಿರುತ್ತೆ. ಹಾಗಾಗಿ ಎಲ್ಲೋ ಶಾಸಕರಾಗಿರ್ಬೋದು ಮತ್ತೆ ಅದಿ ಇದ್ರ ಬಗ್ಗೆ ಅಧಿಕಾರಿಗಳು ಅಧಿಕಾರಿಗಳು ಯಾವತ್ತೋ ಒಂದಿನ ಬರ್ತಾರೆ, ಇದನ್ನ ನೋಡ್ಕೊಳ್ತಾರೆ, ಸುಮ್ನೆ ಕಾಟಾಚಾರಕ್ಕೆ ನೋಡ್ಕೊಂಡು ಹೋಗುವಂತ ಕೆಲಸ ನಡೀತಾ ಇದೆ. ನೆಕ್ಸ್ಟ್ ಬಂದ್ಬಿಟ್ಟು ಗುತ್ತಿಗೆದಾರ ಗುತ್ತಿಗೆದಾರ ತನ್ನ ಆ ಕೆಲಸ ಆದ ನಂತರ ಇದುವರೆಗೂ ಮಾಲ್ವಿ ಜಲಾಶಯ ಕಡೆ ತಿರುಗಿ ನೋಡಿಲ್ಲ ಅಂತಂದೇಳಿ ರೈತರು ಆರೋಪ ಮಾಡ್ತಾ ಇದ್ದಾರೆ. ಸಂಗೀತ,
ಕಾಮಗಾರಿ ನಡೀತಾ ಇಲ್ವಾ ಇವಾಗ?
ಕಾಮಗಾರಿ ಮಂದಗತಿಯಲ್ಲಿ ಸಾಗ್ತಾ ಇದೆ, ಯಾವುದೇ ತರಹದ ಬಿರುಸಿನಿಂದ. ಯಾಕೆ ಅಂತಂದ್ರೆ ಈಗಾಗ್ಲೇ ಮಳೆಗಾಲ ಸ್ಟಾರ್ಟ್ ಆಯಿತು, ಮಳೆಗಾಲ ಮುಗಿಯುವಂತ ಹಂತಕ್ಕೆ ಬಂದಿದೆ. ಇನ್ನೂ ಸಹಿತ ಕಾಮಗಾರಿ ಮುಗಿಯುವನ್ ಆ ಮುಗಿಯುವಂತ ಯಾವುದೇ ಆ ಇವು ಕಾಣಿಸ್ತಾ ಇಲ್ಲ. ಹಾಗಾಗಿ
ಕಾಮಗಾರಿ ಯಾವ ಕಾರಣಕ್ಕೆ ಮಂದಗತಿಯಲ್ಲಿ ಸಾಗ್ತಿದೆ? ಪ್ರಮುಖ ಕಾರಣ ಏನು?
ಪ್ರಮುಖ ಕಾರಣ ಅಂದ್ರೆ ಈ ಏನು ಗುತ್ತಿಗೆ ಪಡೆದಿರ್ತಕ್ಕಂಥ ಗುತ್ತಿಗೆದಾರನ ಒಂದು ನಿರ್ಲಕ್ಷ್ಯತೆ. ಯಾಕೆ ಅಂತಂದ್ರೆ ಸರಿಯಾದ ಸಮಯಕ್ಕೆ ಸರಿಯಾದ ಮೆಟೀರಿಯಲ್ ಗಳನ್ನ ಒದಗಿಸದ ಕಾರಣ ಕಾಮಗಾರಿ ಮಂದಗತಿಯಲ್ಲಿ ಸಾಗ್ತಾ ಇದೆ. ಯಾಕೆ ಅಂತಂದ್ರೆ ಇಡೀ ಜೀವನಾಡಿ, ಇಡೀ ಹಗರಿಬೊಮ್ಮನಹಳ್ಳಿ ತಾಲೂಕಿಗೆ ಜೀವನಾಡಿ ಆಗಿರ್ತಕ್ಕಂಥ ಮಾಲ್ವಿ ಜಲಾಶಯಕ್ಕೆ ಆತ ಆತ ಒಬ್ಬತನಿಂದ ಒಬ್ಬ ವ್ಯಕ್ತಿಯಿಂದಲೇ ಈಗ ಮಂದಗತಿಯಲ್ಲಿ ಕೆಲಸ ಸಾಗ್ತಾ ಇದೆ. ಆತನಿಗೆ ರೈತರು ಇಡೀ ಶಾಪವನ್ನೇ ಹಾಕ್ತಾ ಇದ್ದಾರೆ ಅಂತಂದೇ ಹೇಳ್ಬೋದು ಸಂಗೀತ.
ಈ ವಿಚಾರ ಶಾಸಕರಾದ ನೇಮಿರಾಜ್ ಅವರ ಗಮನಕ್ಕೆ ಬಂದಿಲ್ವಾ?
ಹೌದು ಸಂಗೀತ, ಈಗ ಎಲ್ಲೋ ಒಂದ್ ಕಡೆ ಶಾಸಕರು ಶಾಸಕರು ಸಮೇತ ಏನೋ ಒಂದ್ ಕಡೆ ನಿರ್ಲಕ್ಷ್ಯತೆ ತೋರಿಸ್ತಾ ಇದ್ದಾರೆ ಅನ್ನೋ ಒಂದು ಚಿಕ್ಕ ತಪ್ಪು ಕಾಣಿಸ್ತಾ ಇದೆ ಅಂತಂದೇ ಹೇಳ್ಬೋದು.
ಅಲ್ಲ, ಈಗಷ್ಟೇ ಹೇಳಿದ್ರಿ ಅವರೇ ಹಣವನ್ನ ಸ್ಯಾಂಕ್ಷನ್ ಮಾಡಿರೋ ಮಾಡಿಸಿರೋದು ನೇಮಿರಾಜನ್ ಶಾಸಕವರು ಅಂತ.
ಯಾಕೆ ಅಂತಂದ್ರೆ ಹೌದು
ಅವರೇ ಮಾಡಿಸಿ ಅವರೇ ನಿರ್ಲಕ್ಷ್ಯ ಮಾಡ್ತಾರಾ?
ಹೌದು ಹೌದು ಸಂಗೀತ, ಇಲ್ಲಿ ಕಾಡುವಂತ ಪ್ರಶ್ನೆ ಏನಾಗಿದೆ ಅಂತಂದ್ರೆ ಶಾಸಕರು ಈಗ ಆ ಹಣವನ್ನ ಅನುದಾನ ಅನುದಾನ ರೀತಿಯಲ್ಲಿ ತಂದಿರ್ತಾರೆ. ಆದ್ರೆ ಅನುದಾನ ರೀತಿಯಲ್ಲಿ ತಂದು ಗುತ್ತಿಗೆದಾರನಿಗೆ ಕೊಟ್ಟ ನಂತರ ಆ ಗುತ್ತಿಗೆದಾರ ಶಾಸಕರಿಗೂ ಸಹಿತ ಆ ಸರಿಯಾಗಿ ಸ್ಪಂದನೆ ಮಾಡಿಲ್ಲ ಅನ್ನೋ ಮಾಹಿತಿ ಸಿಗ್ತಾ ಇದೆ ಸಂಗೀತ.
ಹ್ಮ್ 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 ಶಾಸಕರು ಈಗಾಗಲೇ ಸ್ಥಳಕ್ಕೆ ಭೇಟಿ ನೀಡಿದಾರಾ, ಪರಿಶೀಲನೆ ಮಾಡಿದಾರಾ, ಏನ್ ನಡೀತಾ ಇದೆ, ಏನ್ ಆಗಿದೆ ಅನ್ನೋದು? ಮತ್ತೆ ಶಾಸಕರು ಗುತ್ತಿಗೆದಾರರನ್ನ ವಿಚಾರಿಸಿಲ್ವಾ, ಏನಕ್ಕೆ ಇದು ವಿಳಂಬ ಆಗ್ತಾ ಇದೆ ಅಂತ? ಗುತ್ತಿಗೆದಾರರ ಜೊತೆ ಶಾಸಕರು ಇಲ್ಲಿವರೆಗೂ ಮಾತಾಡಿಲ್ವಾ?
ಹೌದು ಸಂಗೀತ, ಇಲ್ಲಿ ಕಾಡುವಂತ ಪ್ರಶ್ನೆ ಏನು ಅಂತಂದ್ರೆ ಶಾಸಕರು ಸಹಿತ ಮಾಲ್ವಿ ಜಲಾಶಯಕ್ಕೆ ಸ್ವಲ್ಪ ಒತ್ತು ಕೊಡ್ತಾ ಇಲ್ಲ ಅನ್ನೋದು ರೈತರ ಆಕ್ರೋಶ ಆಗಿದೆ ಸಂಗೀತ. ಆಮೇಲೆ ಈ ಗುತ್ತಿಗೆದಾರನು ಯಾರು ಸಹಿತ ಅನ್ನೋದು ಇನ್ನು ಪ್ರಶ್ನೆಯಾಗೆ ಉಳಿದಿದೆ ಸಂಗೀತ.
ಓಕೆ, ಧನ್ಯವಾದಗಳು ನಿಮ್ಮ ಮಾಹಿತಿಗಾಗಿ ಬಸವರಾಜ್ ಅವರೇ. ಬಸವರಾಜ್ ಅವರ ಮಾಹಿತಿಯಾಗಿತ್ತು ಮಾಲ್ವಿ ಜಲಾಶಯಕ್ಕೆ ಸಂಬಂಧಪಟ್ಟ ಮಾಹಿತಿ. ಮಾಲ್ವಿ ಜಲಾಶಯ ದುರಸ್ತಿ ವಿಳಂಬ, ರೈತರ ಆಕ್ರೋಶ, ಅಧಿಕಾರಿಗಳ ನಿರ್ಲಕ್ಷ್ಯ ಆರೋಪ ಕೇಳಿ ಬರ್ತಾ ಇದೆ. ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿ ತಾಲೂಕಿನಲ್ಲಿ ನಾಲ್ಕು ಪಾಯಿಂಟ್ ಮೂವತ್ತು ಕೋಟಿ ಅನುದಾನವಿದ್ದರೂ ಕೂಡ ದುರಸ್ತಿ ಕಾರ್ಯ ವಿಳಂಬವಾಗಲು ಕಾರಣವೇನು ಅನ್ನುವುದು ಯಕ್ಷ ಪ್ರಶ್ನೆಯಾಗಿದೆ. ಜಲಾಶಯ ದುರಸ್ತಿ ವಿಳಂಬದಿಂದ ನೀರು ಪೋಲಾಗುತ್ತಿದ್ದು ರೈತರು ನೀರಿಗಾಗಿ ಪರದಾಡುವಂತ ಸ್ಥಿತಿ ಬಂದಿದೆ.
ಯಾವುದೋ ಒಂದು ಸುದ್ದಿಗೆ ಬಂದಿದ್ದೀನಿ.
ಹಂಗಾಗಿ ಮಾಲ್ವಿ ಡ್ಯಾಮ್ನಾಗಿದ್ದೀನಿ. ಯಾವುದೋ ಒಂದು ಸುದ್ದಿಗೆ ಬಂದಿದ್ದೀನಿ. ಹಂಗಾಗಿ ಮಾಲ್ವಿ ಡ್ಯಾಮ್ನಾಗಿದ್ದೀನಿ. ಯಾವುದೋ ಒಂದು ಸುದ್ದಿಗೆ ಬಂದಿದ್ದೀನಿ. ಹಂಗಾಗಿ ಮಾಲ್ವಿ ಡ್ಯಾಮ್ನಾಗಿದ್ದೀನಿ. ಯಾವುದೋ ಒಂದು ಸುದ್ದಿಗೆ ಬಂದಿದ್ದೀನಿ.
ವೀಕ್ಷಕರೇ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ರೈತರಾದ ನಾಗರಾಜು ಅವರು ಈಗ ದೂರವಾಣಿ ಸಂಪರ್ಕಕ್ಕೆ ಬಂದಿದ್ದಾರೆ. ಬನ್ನಿ ಅವರನ್ನ ಮಾತಾಡ್ಸೋಣ. ನಾಗರಾಜು ಅವರೇ, ದುರಸ್ತಿ ಕಾರ್ಯಗಳು ಸಮರ್ಪಕವಾಗಿ ನಡೆಯುತ್ತಿಲ್ಲ ಅಂತ ಈ ದೂರು ಕೇಳಿ ಬರ್ತಾ ಇದೆ ಆರೋಪ, ಈ ಬಗ್ಗೆ ಏನ್ ಹೇಳ್ತೀರಾ?
ಹೌದ್ರಿ ಮೇಡಮ್, ಅವ್ರು ಈಗಲೇ ಫಸ್ಟ್ಗೆ ಎರಡು ತಿಂಗಳಿಗೆ ಕಾಣಿ ಮೂರ್ ತಿಂಗಳು ಆರ್ ತಿಂಗಳ ಟೈಮ್ ತಗೊಂಡ್ರಿ ಮೇಡಮ್ ಅವ್ರು ಫಸ್ಟ್.
ಹ್ಮ್
ಕಾಣಿ ಮೂರ್ ತಿಂಗಳ ಒಂದು ಆರ್ ತಿಂಗಳದಾಗ ಎಲ್ಲ ರೆಡಿ ಮಾಡಿ ಕುಂದ್ರಿಸಿ ಬಿಡಿವಿ ಅಂತ ಹೇಳಿದ್ರು ಅವ್ರು.
ಹ್ಮ್
ಅವ್ರು ಏನೂ ಇಲ್ಲ, ಒಂದು ಮೂರ್ ಕಾಣಿ ರೆಡಿ ಮಾಡಿ ಕುಂದ್ರಿಸ್ಯಾರ ಮೇಡಮ್ ಅವ್ರ. ಅವ್ ಯಾವ ಇನ್ನೊಂದು ಎರಡು ಕುಂದ್ರಸಕ್ಕ ಗಾಳಿ ಬಂದಿಲ್ಲ ಗಾಳಿ ಬಂದಿಲ್ಲ ಅಂತಾರ.
ಹ್ಮ್
ಅವ್ ಯಾವ್ದೋ ಗಾಳಿ ಬೇಕಂತ ಮೇಡಮ್ ಸೈಡಿಗೆ ಅದು ರಬ್ಬರ್ ಮಕ್ಳಾಗ ಹೋಗಕ್ಕ.
ಹ್ಮ್
ಅವ್ ಇಲ್ಲ ಇಲ್ಲ ಅಂತಾರ. ನಾವು ನಾ ಎಲ್ಲ ರೈತರೆಲ್ಲ ಮೊನ್ನೆ ಬಾಳ ಇಷ್ಟೊತ್ತಿಗೆ ಡ್ಯಾಮ್ ತುಂಬ್ತಿತ್ರಿ ಮೇಡಮ್ ಅದು.
ಹ್ಮ್ ಹ್ಮ್ ಹೌದು, ಈ ಬಾರಿ ಮಳೆ ಬಹಳ ಚೆನ್ನಾಗ್ ಆಗ್ತಾ ಇತ್ತು.
ಡ್ಯಾಮ್ ತುಂಬದ್ನೆಲ್ಲ ಹಾಳ್ ಮಾಡಿ ಇಟ್ಬಿಟ್ರಿ, ಎಲ್ಲ ನೀರೆಲ್ಲ ಹೊರಗಡೆ ಹೋಗ್ಬಿಡ್ತು ಮಳೆ ನೀರು.
ಹ್ಮ್ ಹ್ಮ್
ಹಂಗಾಗಿ ನಾವು ಎಲ್ಲಾರನ್ನೂ ಕೇಳಿದ್ವಿ, ಡ್ಯಾಮಿನ ಉಸ್ತುವಾರಿ ಎಲ್ಲಾರನ್ನೂ ಕೇಳಿದ್ವಿ ಮೇಡಮ್, ನಮಗೆ ಗೊತ್ತಿಲ್ಲ, ಅವ್ರ ಕಾಂಟ್ಯಾಕ್ಟ್ ಹಿಡ್ಕೊಂಡವ್ರನ್ನ ಕೇಳ್ರಿ ಅಂತ ಅವ್ರ ಅಂತಾರ.
ಹ್ಮ್
ಅವ್ರನ್ನ ಕೇಳಿದ್ನಪ್ಪ ಅಂದ್ರ ಅಲ್ಲಿ ನಿಮ್ಗೆ ಸಂಬಂಧಪಟ್ಟವ್ರು ಯಾರಾದ್ರೂ ಅವ್ರನ್ನ ಕೇಳ್ರಿ ಅಂತ ಅವ್ರ ಅಂತಾರ. ಅವ್ರು ಅದ್ ಯಾವ್ದ ಊರಾಗ ಅದಾರಂತ್ರಿ ಮೇಡಮ್ ಅವ್ರು, ಇದು ಹಾ ಕಾಂಟ್ರಾಕ್ಟರ್ ಅವ್ರು ಅಲ್ಲಿ ಮಾಡಕತ್ತಿರಲ್ಲ ಅಂತಾರೆ, ಇಲ್ಲಿ ರಿಪೇರಿ ಮಾಡಕತ್ತಿರೋದು ಅವ್ರ ಮೂವರು ಅದಾರ ಮೇಡಮ್.
ಕಾಂಟ್ರಾಕ್ಟ್ರು.
ಮೂವರು ಅದ ಫ್ಯಾಕ್ಟ್ರಿ ವೆಲ್ಡಿಂಗ್ ಮಾಡೋದಾಗಲ್ಲ ಈಗ, ಅವ್ರು ಅಂತ ದೊಡ್ಡ ಕಾಣಿಗಳು ಮೂವರು ಮಾಡಾಕ್ ಬಿಟ್ಟಾರ್ರಿ ಅವ್ರು.
ಈಗ ಈ ವಿಚಾರವನ್ನ ನೀವು ಶಾಸಕರ ಗಮನಕ್ಕೆ ತಂದಿಲ್ವಾ?
ಅವ್ರ ಕೇಳಿದ್ನಪ್ಪ ಎಲ್ಲರಿಗೂ ಹೇಳೈತ್ ಮೇಡಮ್ ರೇ, ಎಲ್ಲರಿಗೂ ನಾವು ನಾವಿಲ್ಲಿ ಪಂಚಾಯತಿಗೆ ಹೋಗಿ ಅರ್ಜಿ ಕೊಟ್ಟು ಎಲ್ಲಾ ಇದು ಮಾಡೀವ್ರಿ ಮೇಡಮ್ ರೇ.
ಶಾಸಕರು ಏನ್ ಹೇಳ್ತಾರೆ? ಅಲ್ಲಲ್ಲ, ಶಾಸಕರು ಏನ್ ಹೇಳ್ತಾರೆ ನೇಮಿರಾಜರು?
ಅವ್ರ ತಗ ದೊಡ್ಡವ್ರು ಹೋಗಿದ್ರಿ ಮೇಡಮ್, ನಮ್ಮ ಊರಿನ ಸಂಬಂಧಪಟ್ಟ ಇದ್ರು ಅಧ್ಯಕ್ಷರು ಅವರೆಲ್ಲ ಹೋಗಿದ್ರು ಮೇಡಮ್. ಅವ್ರ ಹತ್ರ ಅವ್ರು ಏನ್ ಹೇಳಿದ್ರ ಗೊತ್ತಿಲ್ಲ ನಮಗೆ.
ಹ್ಮ್
ನಾವು ಮತ್ತೆ ನೀರ್ ನಿಂದ್ರಿಸ್ಬೇಕಾಗತ್ತಂತಂದು ಒಡ್ಡ ಹಾಕಿಸಿದ್ವಿ ಮೇಡಮ್, ಊರವ್ರು ಸೇರಿ.
ಹ್ಮ್ ಹ್ಮ್
ನೀರೆಲ್ಲ ಹೋಗ್ಬಿಡ್ತೈತಿ, ದನಗಳು ಕರುಗಳಿಗೆ ನೀರ್ ಇರಲ್ಲ ಅಂತಂದು ನಾವ ಒಡ್ಡ ಹಾಕ್ಸ್ಕೊಂಡಿವ್ರಿ ಮೇಡಮ್.
ಹ್ಮ್
ಈಗ ಊರ್ ಒತ್ತಿಲಿಂದ, ಪಂಚಾಯತಿ ವತಿಲಿಂದ.
ದುರಸ್ತಿ ಕಾರ್ಯ ಪ್ರಾರಂಭವಾಗಿ ಎಷ್ಟು ದಿನಗಳಾಯ್ತು?
ಅದೇ ಒಂದು ಆರು ಏಳು ತಿಂಗಳ ಆಯ್ತ್ರಿ ಮೇಡಮ್ ರೀ ಅದು ಮಾಡಾಕಚ್ಚ ಅವ್ರು.
ಹ್ಮ್ ಹ್ಮ್
ಅದೇನಾದ್ರೂ ಇದಾಗವಲ್ತು. ಈಗ ಜನ ಈಗ ತಿಳ್ಕೊಂಡಾರ, ಹೋದಷ್ಟು ನೀರ್ ಹೋಗ್ಲಿ ಕಾಣ್ ಯಾವ ಬೇಸಿದ್ವು ಅನ್ನೋ ಲೆಕ್ಕ.
ಹ್ಮ್ ಹ್ಮ್
ಈಗ ಜನಕ್ಕ ಮನವತ್ತೆ ಈಗ ಆಗತ್ತೆ ರೈತರಿಗೆ.
ಅಲ್ಲ, ನಿಮ್ಮ ಶಾಸಕರಿಗೆ ಗೊತ್ತಾಗ್ತಿಲ್ವಾ ರೈತರಿಗೆ ಸಂಕಷ್ಟ ಆಗುತ್ತೆ, ಇದನ್ನ ಆದಷ್ಟು ಬೇಗ ನಾವು ಪೂರ್ಣಗೊಳಿಸ್ಬೇಕು ಅನ್ನೋಂಥದ್ದಿಲ್ವಾ?
ಅವ್ರು ಈಗಲೇ ನೀರ್ ಹೋಗಕಚ್ಚ ಒಂದು ಹದಿನೈದು ಇಪ್ಪತ್ತು ದಿನ ಆತ್ರಿ ಮೇಡಮ್ ಅವ್ರೆ, ಬಂದ ನೋಡಂಗಿಲ್ಲ ಅವ್ರು.
ಹ್ಮ್
ಬಂದೆ ಬಂದೇ ಇಲ್ಲ, ಡ್ಯಾಮಿನ ಹತ್ರನ ಬಂದಿಲ್ಲ ಅವ್ರು.
ಹ್ಮ್ ಹ್ಮ್
ಅದ್ ನೋಡಕ ಏನಂಬುದು ಇಲ್ಲ,
ಹ್ಮ್
ಏನಾಗೈತಿ ಏನಿಲ್ಲ. ಜನ ಇಷ್ಟೊಂದು ಫೇಸ್ಬುಕ್ ವಾಟ್ಸಪ್ ಎಲ್ಲ ಹೋಗಕತ್ತೇವ್ರಿ ಮೇಡಮ್, ಎಲ್ಲರಿಗೂ ಹೋಗಕತ್ತೇವು. ಒಬ್ರ ಬಂದು ಡ್ಯಾಮಿನ ಕಡೆಗೆ ತಿರುಗಿ ಹಾಕಂಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ಅದ ಎಲ್ಲ ಸೇರಿ ಒಡ್ಡ ಹಾಕ್ಸ್ಕೊಂಡಿವ್ರಿ ಮೇಡಮ್ ಅಲ್ಲಿ ಡ್ಯಾಮಿನ ಕಾಣಿ ಮುಂದೆ.
ಹ್ಮ್ ಹ್ಮ್ ಹ್ಮ್
ಅದು ನಮಗೆ ನೀರೇ ಇರಲ್ಲ, ಕುಡಿಯಕ್ ನೀರ್ ಇರಲ್ಲ.
ಹ್ಮ್ ಹ್ಮ್ ಇದೇ ನೀರು ಕುಡಿಯೋದಾ ನೀವು, ಡ್ಯಾಮಿನ ನೀರೇ?
ಬೋರ್ಗಳು ಹಾ ಡ್ಯಾಮಿನ ನೀರು ಮೇಡಮ್ ಎಲ್ಲ ಇದು ಫಿಲ್ಟರ್ ಆಗಿ ಇದಾಗತ್ರಿ ಮೇಡಮ್ ಅಲ್ಲಿ ಮುಂದೆ.
ಈಗ ಕಾಮಗಾರಿ ಪ್ರಗತಿಯಲ್ಲಿ ಸಾಗಿಲ್ಲ ಅಂದ್ರೆ ನಿಮ್ಗೆ ನೀರು ಕುಡಿಯೋಕ್ಕೂ ತೊಂದರೆ ಆಗುತ್ತಾ? ಕುಡಿಯೋ ನೀರಿಗೂ ಕೂಡ ತೊಂದರೆ ಆಗುತ್ತಾ?
ಒಂದ್ ಹನಿ ನೀರ್ ಇರಲ್ರಿ ಮೇಡಮ್, ಕುಡಿಯಕ ನೀರ್ ಇರಲ್ಲ, ಬೋರ್ ಎಲ್ಲ ಹೋಗ್ಬಿಡ್ತಾವ. ಡ್ಯಾಮ್ನ ನೀರ್ ಇದ್ದು ಮಾತ್ರ ಬೋರ್ ಹಿಡಿತಾವ್ರಿ ಮೇಡಮ್.
ಹಾ ಹಾ ಹಾ
ಆ ಕುಡಿಯೋ ನೀರಿನ ಈಗ ಪಂಚಾಯತ್ ವತಿಲಿಂದ ಏನ್ ಬೋರ್ ಅದಾವಲ್ರಿ ಮೇಡಮ್ ಅವ್ರು ಎಲ್ಲಾ ಮಗ್ಲಾಗ ಅದಾವ್ರಿ ಮೇಡಮ್.
ಹ್ಮ್ ಹ್ಮ್
ಡ್ಯಾಮಿ ನೀರ್ ಹೋತಪ್ಪ ಅಂದ್ರೆ ಪಂಚಾಯತಿ ಹೋಗವು, ರೈತರು ನೀರ್ ಹೋಗವ್ರಿ ಮೇಡಮ್.
ಹ್ಮ್ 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 ಹ್ಮ್
ಬ್ಯಾಸಿಗೆ ನೀರ್ ಇರ್ಲತ್ನಪ್ಪ ಅಂದ್ರ ಎಲ್ಲ ಹೋಗವ್. ಈಗೆಲ್ಲ ಅಲ್ಲಿ ಇಲ್ಲಿ ನೀರ್ ಬರ್ತೈತಿ, ಸ್ವಲ್ಪ ನಿಂತ್ಕೊಳಕ್ ಬಂದು.
ಹ್ಮ್ ಹ್ಮ್
ಇವತ್ತು ಮಳಿ ಮಳಿ ಹೋತಪ್ಪ ಅಂದ್ರ ನೀರೇ ಇಲ್ರಿ ಮೇಡಮ್.
ಹ್ಮ್ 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 ಹ್ಮ್
ಕುಡಿಯಕ್ ಸತಿಗೆ ನೀರ್ ಸಿಗಲ್ಲ,
ಹ್ಮ್ ಹ್ಮ್ ಹ್ಮ್
ಹಂಗ ಆ ಪರಿಸ್ಥಿತಿ ಆಗತ್ರಿ.
ಇಷ್ಟು ತೊಂದರೆ ಆಗುತ್ತೆ ಅಂತ ಗೊತ್ತಿದ್ರು ಕೂಡ ಶಾಸಕರು ಯಾಕೆ ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ?
ನಾವೆಲ್ಲ ಕೇಳಿದ್ರಿ ಮೇಡಮ್, ಅವ್ರು ಏನೋ ಅದಕ್ಕ ಉತ್ತರನ ಇಲ್ಲ ಅದಕ್ಕ, ಅವ್ರು ಬಂದ್ ನೋಡಿನೂ ಇಲ್ಲ.
ಹ್ಮ್ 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 ಹ್ಮ್
ಎಲ್ಲರನ್ನ ಸಂಬಂಧಪಟ್ಟ ಅವ್ರ ಕೆಲಸ ಮಾಡೋರು ಅವ್ರು ಅದನ್ನ ಹಿಡ್ಕೊಂಡು ಕಾಂಟ್ರಾಕ್ಟ್ ಎಲ್ಲರಿಗೂ ಫೋನ್ ಮಾಡಿವಿ.
ಹ್ಮ್
ಮೂರ್ ಅದಾವ್ರಿ ಕಾನಿ, ಅವನ್ನಾರ ಕುಂದ್ರಸ್ರಂದ್ರ ಅದಕ್ ಒಂದ್ ಲಕ್ಷದ ಇಪ್ಪತ್ ಸಾವಿರ ಏನ್ ತಂದು ಕುಂದ್ರಸಾಕ.
ಹ್ಮ್ ಹ್ಮ್ ಹ್ಮ್
ಅವ್ನ ಒಂದರಿ ಒಮ್ಮರಿ ಕುಡ್ ಕುಂದ್ರಸ್ತೀವಿ ಐದು ಅಂತ ಅವ್ರ ಅಂತಾರ. ಅವ್ ಗಾಲಿ ಸತಿಗೇನು ಬಂದಿಲ್ಲ ಅಂತ ಅವ್ರ ಕೆಲಸ ಮಾಡೋ ಹೇಳ್ತಾವ್ರಿ ಮೇಡಮ್. ಅವ್ರ ತರ್ಸಂಗಿಲ್ಲ, ನಾವೇನ್ ಕೆಲಸ ಮಾಡಕಂತ ಅವ್ರ ಅಂತಾರ.
ಹ್ಮ್ ಹ್ಮ್
ಬರೀ ಇರೋದ ಮೂವರ್ ಅದಾರ್ರಿ ಮೇಡಮ್. ಅವ್ರ ಈಗ ಎರಡ್ ತಿಂಗಳಾತು ಬರೀ ಮೂವರು ಕೆಲಸ ಮಾಡ್ತಾರ.
ಹ್ಮ್ ಹ್ಮ್ ಹ್ಮ್
ಅಂತ ದೊಡ್ಡ ಕಾನಿಗಳು ಮೂವರ್ ಕೆಲಸ ಮಾಡಿದ್ರ ಒಂದ್ ಟ್ಯಾಕ್ಟ್ರಿ ವೆಲ್ಡಿಂಗ್ ಮಾಡೋದಾಗಲ್ರಿ ಒಬ್ರ ಕೈಲಿ, ಅವ್ರ ಮೂವರ್ ಮಾಡ್ತಾರ ಬಂದ್ರಿ.
ಅಂದ್ರೆ ಉದ್ದೇಶ ಪೂರ್ವಕವಾಗಿ ಅವರು ವಿಳಂಬವಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ.
ಹ್ಞೂನ್ರಿ, ಹಂಗ ಇರ್ಬೇಕು, ಅಲ್ಲಿ ಇರ್ಬೇಕು ಇರ್ಬೇಕಂತ ಮೂವರ್ ಅದಾರ.
ಹ್ಮ್ ಹ್ಮ್ ಹ್ಮ್
ಕಾಂಟ್ರಾಕ್ಟ್ ಹಿಡ್ಕಂದ್ರವ್ರು ಹಂಗ ಅದಾರ ಮೇಡಮ್. ಕಾಂಟ್ರಾಕ್ಟ್ ಕೊಟ್ರ ಅವ್ರಿಗೆ ಕೊಟ್ರ ಅಂತಾರ ಅದಾರ
ಹ್ಮ್ ಹ್ಮ್
ರೈತರು ಇಲ್ಲಿ.
ಅಲ್ಲ, ಕುಡಿಯೋ ನೀರಿಗೂ ಕೂಡ ತೊಂದರೆ ಆಗತ್ತೆ ಅಂದ್ಮೇಲೆ ಶಾಸಕರು ಈ ವಿಚಾರವಾಗಿ ಗಮನ ಹರಿಸಿ ಆದಷ್ಟು ಬೇಗ ಕಾಮಗಾರಿಗೆಯನ್ನ ಮುಗಿಸ್ಬೇಕಲ್ವಾ? ಕಾಮಗಾರಿ ಕೆಲಸವನ್ನ ಮುಗಿಸಿ ನಿಮ್ಗೆ ಅನುಕೂಲ ಮಾಡ್ಕೊಡ್ಬೇಕಲ್ವಾ? ಯಾಕೆ ಈ ರೀತಿ ಬರ್ತಾ ಇದ್ದಾರೆ ನಿಮ್ಮ ಶಾಸಕರು?
ಬಂದೇ ಇಲ್ರಿ ಮೇಡಮ್ ಅವ್ರು, ಅಲ್ಲಿ ಬಂದು ನೋಡೇ ಇಲ್ಲ.
ಹ್ಮ್ ಹ್ಮ್
ಈಗ ಅದು ಅದು ನೀರ್ ನಿಲ್ಲಕ್ಕೆ ಪಂಚಾಯತಿಲಿಂದ ವತಿಲಿಂದ ಅಲ್ಲಿ ಒಡ್ಡು ಹಾಕ್ಸಕತ್ತೀರಿ ಮೇಡಮ್ ರೈತರೆಲ್ಲ ಸೇರಿ.
ಹ್ಮ್ ಹ್ಮ್
ಮುಂದೆ ಒಂದ್ ಸಣ್ಣದ ಒಂದು ಏಳು ಎಂಟು ಅಡಿ ನಿಂದ್ರ ಲೆಕ್ಕಕ್ಕೆ ಮಾಡ್ಸ್ಕೊಂಡ್ರಿ. ಅದು ಜಾಸ್ತಿ ನೀರ್ ಬಂತಪ್ಪ ಅಂದ್ರೆ ಆ ಒಡ್ಡು ತಡೆಯಂಗಿಲ್ಲ.
ಹ್ಮ್ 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 ಹ್ಮ್
ಅದು ಕೆಲ್ಸಕ್ಕೆ ನಮಗೆ ತೊಂದ್ರೆ ಆಕತ್ತಂತಂದ್ರೆ ಒಂದ್ ಸಣ್ಣ ದೊಡ್ಡ ಕಲೆ ತಕೊಂಡ್ ತಕೊಂಡ್ ಹೋಗಿದ್ರಿ ಮೇಡಮ್ ಅವ್ರೆ.
ಹ್ಮ್ ಹ್ಮ್ ಹ್ಮ್
ಅದು ಹಂಗ್ ತಕೊಂಡ್ ಹೋಗಿ ಎಲ್ಲ ಪೂರ್ತಿ ಎಲ್ಲ ಒಡ್ಕೊಂಡ್ ಅರ್ಧಕ್ಕರ್ಧ ಪೂರ್ತಿ ಒಣಗಿ ಹೋಗಿತ್ತದ. ಈ ಭತ್ತ ಏನ್ ನೀರ್ ಬಂದದಕ್ ನಾವ್ ಜನದ ಅದೃಷ್ಟ ಅಂತ ತಿಳ್ಕೊಬೇಕು ನಾವೀಗ.
ಈಗ ಎಷ್ಟು ಒಡ್ಡುಗಳನ್ನ ನೀವು ಮಾಡ್ಕೊಂಡಿದ್ದೀರಾ?
ಒಂದು ಎಂಟು ಅದೇ ಅಂಗಳದಾಗ
ಹ್ಮ್ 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 ಇಡೀ ಊರಿನ ಜನ ಎಲ್ಲ ಸೇರಿ ಮಾಡ್ಕೊಂಡಿರೋದ ಒಡ್ಡುಗಳನ್ನ?
ಜೆ ಸಿ ಬಿ ಹೇಳ್ರಿ ಮೇಡಮ್.
ಇಡೀ ಊರಿನ ಜನಗಳು ಎಲ್ಲರೂ ಸೇರಿ ಒಡ್ಡುಗಳನ್ನ ನಿರ್ಮಾಣ ಮಾಡ್ಕೊಂಡಿದ್ದೀರಾ?
ಊರಿನ ಜನ ಎಲ್ಲ ಸೇರಿ ಹಾಕ್ಸೈತ್ರಿ ಮೇಡಮ್ ಒಡ್ಡು.
ಹ್ಮ್ ಹ್ಮ್ ಹ್ಮ್
ಎಲ್ಲ ಊರಿನ ರೈತರು ಎಲ್ಲ ಸೇರಿ ಅದನ್ನ ಒಡ್ಡು ಹಾಕ್ಸಂದ್ರಿ ಮೇಡಮ್. ಉಲ್ವತ್ತಿ ಇದು ಎಲ್ಲಾರು ಸೇರಿ ಹಾಕ್ಸಂದ್ರ ಅದನ್ನ.
ಹ್ಮ್ ಹ್ಮ್
ದನಗಳ ಕರುಗಳಿಗೆ ನೀರ್ ಸಿಗಲ್ಲ ಅಂತ ಅಂದು.
ಹ್ಮ್ ಹ್ಮ್ ಹ್ಮ್
ಈಗ ಅಷ್ಟರ ನೀರಿದ್ರ ಈಗ ಏನ ಮುಂದಕ್ಕೆ ಬ್ಯಾಸಿಗ್ ನಮಗೆ ಅನು ಎಲ್ಲ ಡ್ಯಾಮ್ನಾಗ ನೀರ ಹೋತಪ್ಪ ಅಂದ್ರ ಕುಡಿಯಕ್ಕೂ ನೀರ್ ಸಿಗಲ್ಲ, ಮತ್ತೆ ಬೆಳಕನ್ನಕ್ಕೂ ನೀರ್ ಇರಲ್ಲ.
ಹ್ಮ್ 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 ಹ್ಮ್
ಕಾಯ್ಬೇಕು ಡ್ಯಾಮಿಗೆ ನೀರ್ ಬರೋವರೆಗೆ.
ಓಕೆ, ಧನ್ಯವಾದಗಳು ನಾಗರಾಜ್. ಇದಿಷ್ಟು ರೈತ ಮುಖಂಡರಾದಂಥ ನಾಗರಾಜ್ ಅವರ ಮಾತಾಗಿತ್ತು. ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಮಾಲ್ವಿ ಜಲಾಶಯವು ಹಗರಿಬೊಮ್ಮನಹಳ್ಳಿ ತಾಲೂಕಿನ ಪ್ರಮುಖ ಜಲಾಶಯವಾಗಿದ್ದು ರೈತರ ಜೀವನಾಡಿಯಾಗಿದೆ. ಜಲಾಶಯದ ದುರಸ್ತಿ ಕಾಮಗಾರಿಗಳು ವಿಳಂಬವಾಗುತ್ತಿರುವುದರಿಂದ ಜಲಾಶಯ ತುಂಬಲು ಸಾಧ್ಯವಾಗುತ್ತಿಲ್ಲ. ಇದರ ಪರಿಣಾಮವಾಗಿ ನೀರು ವ್ಯರ್ಥವಾಗುತ್ತಿದೆ ಮತ್ತು ರೈತರು ನೀರಿಗಾಗಿ ಪರದಾಡುವಂತಾಗಿದೆ. ಅಧಿಕಾರಿಗಳು ಮತ್ತು ಗುತ್ತಿಗೆದಾರರ ನಿರ್ಲಕ್ಷ್ಯದಿಂದಾಗಿ ಕೋಟಿಗಟ್ಟಲೆ ಹಣ ವ್ಯರ್ಥವಾಗುತ್ತಿದೆ ಎಂದು ರೈತರು ಆರೋಪಿಸಿದ್ದಾರೆ.
ಎಸ್ ವೀಕ್ಷಕರೇ, ಇನ್ನು ನೋಡ್ತಾ ಇದ್ರೆ ನಾವಿವತ್ತು ಹಗರಿಬೊಮ್ಮನಹಳ್ಳಿ ತಾಲೂಕು ಏನು ಮಾಲ್ವಿ ಜಲಾಶಯವು, ಮಾಲ್ವಿ ಜಲಾಶಯದಲ್ಲಿ ಅಪಾರ ಪ್ರಮಾಣ ನೀರು ಸಂಗ್ರಹ ಆಗ್ತಾ ಇದೆ. ಅದನ್ನ ನಿಲ್ಲಿಸಲು ಯಾವುದೇ ಅಧಿಕಾರಿಗಳು ಯಾರು ಸಹಿತ ಇತ್ತ ತಿರುಗಿ ನೋಡ್ತಾ ಇಲ್ಲ. ಯಾಕೆ ಅಂತಂದ್ರೆ ಈ ಜಲಾಶಯಕ್ಕೆ ಗೇಟ್ ರಿಪೇರಿಗೆ ಅಂತಂದು ನಾಲ್ಕೂವರೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ಅನುದಾನವನ್ನು ತಂದಿರ್ತಾರೆ. ಅನುದಾನ ಎಲ್ಲಿ ಹೋಗ್ತಾ ಇದೆ, ಗುತ್ತಿಗೆದಾರ ಎಲ್ಲಿದಾನೋ ಅಂತಂದು ಇದುವರೆಗೂ ಗೊತ್ತಾಗ್ತಾ ಇಲ್ಲ. ಯಾಕೆ ಅಂತಂದ್ರೆ ಅಧಿಕಾರಿಗಳ ನಿರ್ಲಕ್ಷ್ಯತೆ ಇಲ್ಲಿ ಎದ್ದು ಕಾಣಿಸ್ತಾ ಇದೆ. ಆಮೇಲೆ ಶಾಸಕರು ಏನ್ ಮಾಡ್ತಾ ಇದಾರೋ ಇನ್ನೂ ಗೊತ್ತಾಗ್ತಾ ಇಲ್ಲ. ಶಾಸಕರೇನು ಈ ಕಡೆ ಬರ್ತಾ ಇದ್ದಾರೋ ಏನು, ಮಾಲ್ವಿ ಜಲಾಶಯದ ಬಗ್ಗೆ ಏನಾದರೂ ಕ್ರಮ ತಗೊಳ್ತಾರೋ ಅಂತಂದು ಇದುವರೆಗೂ ಯಾವುದೇ ತರಹದ ಒಂದು ಸುಳಿವು ಸಹ ಸಿಗ್ತಾ ಇಲ್ಲ ಅಂತಂದು ಹೇಳ್ತಾ ಹೋಗ್ತೀನಿ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಜಲಾಶಯವು ಬಹಳಷ್ಟು ನೀರಿನಿಂದ ಭರ್ತಿಯಾಗುವ ಮೂಮೆಂಟ್ ಇದ್ರು ದಿನಗಳಲ್ಲಿ ಬಹಳಷ್ಟು ಮಳೆ ಆಗ್ತಾ ಇದೆ. ಆ ಮಳೆಯಿಂದಾಗಿ ಜಲಾಶಯವು ತುಂಬಿ ಭರ್ತಿ ಆಗುವುದರ ಮೂಲಕ, ಯಾಕೆ ಅಂತಂದ್ರೆ ಈ ಭರ್ತಿ ಆಗುತ್ತೆ ಅಂತಂದೇಳಿ ಈಗಾಗಲೇ ಮುಂದಿನ ಮಳೆ ಸೂಚನೆ ಆಗಿ ಕಂಡು ಬರ್ತಿರುತ್ತೆ. ಆದರೂ ಸಹಿತ ಅಧಿಕಾರಿಗಳು ನಿರ್ಲಕ್ಷ್ಯತೆ ವಹಿಸ್ತಾ ಇದ್ದಾರೆ. ಹಾಗಾದ್ರೆ ಈಗ ಏನು ಜಲಾಶಯವನ್ನು ವೀಕ್ಷಿಸುವಂತ ರೈತರು ರೈತರು ನಮ್ಮ ಜೊತೆ ಇದ್ದಾರೆ. ಅವರು ಯಾವ ಕಷ್ಟಗಳು ಈ ಜಲಾಶಯಕ್ಕೆ ಎದುರಾಗುತ್ತೆ, ಯಾಕೆ ಅಂತಂದ್ರೆ ಇದನ್ನ ಪ್ರಾರಂಭ ಮಾಡಲು ಆಲ್ರೆಡಿ ಐದು ತಿಂಗಳ ಪೂರೈಕೆ ಆಗಿದೆ. ಈಗ ಮುಂದಿನ ದಿನಗಳಲ್ಲಿ ಯಾವ ರೀತಿ ಆಗುತ್ತೆ ಅಂತ ನಾನು ರೈತರು ಮಾತಾಡ್ತೀನಿ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ತಮ್ಮ ಹೆಸರು?
ಗಂಗಾಧರ
ಗಂಗಾಧರ್ ಸರ್. ಈಗ ನೋಡ್ತಾ ಇರ್ಬೋದು, ಮಾಲ್ವಿ ಜಲಾಶಯದಲ್ಲಿ ಸರಿಯಾದ ರೀತಿಯಲ್ಲಿ ಕೆಲಸ ನಡೀತಾ ಇಲ್ಲ ಅನ್ನೋದೊಂದು, ಆಮೇಲೆ ರೈತರಿಗೆ ನೀರು ಸಿಗೋದಿಲ್ಲ ಮುಂದಿನ ಬೆಳೆಗೆ, ಆಮೇಲೆ ಕುಡಿಯಲು ಸಹಿತ ನೀರು ಕಷ್ಟ ಆಗುತ್ತೆ ಬೇಸಿಗೆ ಬೇಸಿಗೆ ಕಾಲ ಪ್ರಾರಂಭವಾದರೆ.
ನಡೀತಾ ಇಲ್ಲ ಸರ್, ಪ್ರಾಬ್ಲಮ್ ಆಕೈತೆ.
ಈಗ ಮಳೆಯಿಂದಾಗಿ ನೀರು ಸಂಗ್ರಹ ಆಗ್ತಾ ಇದೆ, ಅದು ಜಲಾಶಯದಲ್ಲಿ ಉಳ್ಕೊಳ್ತಾ ಇಲ್ಲ.
ಇಷ್ಟೊತ್ತಿಗೆ ಬರ್ ಭಾಳ ಪ್ರಾಬ್ಲಮ್.
ಯಾಕೆ ಸರ್, ಯಾಕೆ ಇಷ್ಟೊಂದು ನಿರ್ಲಕ್ಷ್ಯತೆ ಮಾಡ್ತಾ ಇದ್ದಾರೆ ಅಧಿಕಾರಿಗಳಾಗಿರ್ಬೋದು, ಶಾಸಕರಾಗಿರ್ಬೋದು?
ಏನು ಸರ್ ಗುತ್ತಿಗೆದಾರರು ಅಧಿಕಾರಿಗಳು ಯಾರು ಲಕ್ಷ್ಯ ಇಲ್ಲ.
ಶಾಸಕರ್ಲಿಂದ
ಹಾ
ಶಾಸಕರು ಸಹ ಬಂದು ತಿರುಗಿ ನೋಡಿಲ್ಲ ನೋಡಿ ಈ ಕಡೆಗೆ.
ತಿರುಗಿ ನೋಡಿಲ್ಲ ಇವತ್ತಿಗೆ.
ಹಾ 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 ಅಂದ್ರೆ ಇವರು ನಿರ್ಲಕ್ಷ್ಯತೆಯಿಂದ ರೈತರು ರೈತರು ಬವಣೆ ತೊಂದರೆ ಅನುಭವಿಸ್ಬೇಕಾಗುತ್ತೆ.
ಹ್ಞೂ, ಇವತ್ತಿಗೂ ಹ್ಞೂ ಭಾಳ ತೊಂದರೆ ಆಗತ್ತೆ, ಭಾಳ ತೊಂದರೆ ಆಗತ್ತೆ. ಹೌದು ಸರ್.
ಎಸ್, ಈಗ ಇನ್ನು ಎಷ್ಟು ದಿನಗಳ ಕಾಲ ಈ ಮಳೆ ಆಗುತ್ತೆ? ಈಗ ಈ ನೀರು ಖಾಲಿ ಆದ್ರೆ ಯಾವ ರೀತಿ ಜನಗಳು?
ಮಳೆಗಾಲ ಮುಗಿದೋದ್ ಸರ್, ಇನ್ನೇನು ಮಳೆ ಬರೋದು ಇಷ್ಟೊತ್ತಿಗೆ ಡ್ಯಾಮ್ ಭರ್ತಿ ಆಗಿ ಹೋಗ್ತಿತ್ತು.
ಹಾ ಹ್ಮ್
ಆಮೇಲೆ ಚಿತ್ತ ಮಳೆ ಮುಗಿದು ಹೋಗಕ್ಕೆ ಈಗ ಇನ್ನೇನು ಮಳೆ ಬರೋದು ಗ್ಯಾರಂಟಿ ಇಲ್ಲ.
ಹ್ಮ್ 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 ಹ್ಮ್
ಇದ್ದ ನೀರನ್ನು ಲಿಫ್ಟಿಗೇಷನ್ ಪಂಪಿಗೇಷನ್ ಮಾಡಿದ್ರೆ ಭರ್ತಿ ಆಗಿ ಹೋಗತ್ತೆ ಇಷ್ಟೊತ್ತಿಗೆ ನೀರು.
ಹಾ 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 ಈ ತರ ನೀರು ನಿಂದಿಲ್ಲಪ್ಪ ಅಂತಂದ್ರೆ ಬಹಳ ತೊಂದರೆ ಆಗುತ್ತೆ.
ಹಂಗಾಗಿ ತೊಂದರೆ ಆಗತ್ತೆ ಸರ್. ಎಲ್ಲ ಎಲ್ಲ ಪಂಪ್ ಸೆಟ್ಗಳು ಎಳಿತಾವೆ, ಕುಡಿಯೋ ನೀರಿಗೆಲ್ಲ ಪ್ರಾಬ್ಲಮ್ ಆಕತಿ, ಎಲ್ಲ ಪ್ರಾಬ್ಲಮ್ ಆಕತಿ ಸರ್.
ಎಸ್ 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 ಹ್ಮ್ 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 ಎಷ್ಟು ಹಳ್ಳಿಗಳು ಈ ಜಲಾಶಯವನ್ನು ನಂಬಿ ಬದುಕ್ತಾ ಇದೆ ಸರ್ ಈಗ?
ಸುಮಾರು ಒಂದು ಒಂದು ಇಪ್ಪತ್ತೈದು ಮೂವತ್ತು ಹಳ್ಳಿಗಳ ಮೇಲೆ ಬರುತ್ತೆ.
ಇಪ್ಪತ್ತೈದು ಮೂವತ್ತು ಹಳ್ಳಿ ಈ ಜಲಾಶಯವನ್ನು ನಂಬ್ಕೊಂಡು
ಬಹಳ ದೂರ ಎಳಿತಾವ್ರಿ ಜಲಾಶಯ ನೀರು.
ಹಾ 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 ಯಾಕೆ ಅಂತಂದ್ರೆ ಬೋರ್ಗಳು ಕುಂಠಿತವಾಗ್ತಾ ಇದಾವೆ. ಆಮೇಲೆ ಬೇಸಿಗೆ ಪ್ರ- ಪ್ರಾರಂಭವಾದ್ರೆ ಆ, ಬೆಳೆಗಳಿಗೆ ನೀರು ಸಿಗೋದಿಲ್ಲ.
ಮೋರಿಗೇರಿ ಎಲ್ಲರೆಲ್ಲ ನೀರು ನಮ್ಗೆ ಇಲ್ಲಿ ಎಳಿತೈತಪ್ಪ ಅಂತ. ಈ ಕಡೆ ಇದ್ರ ತಕ್ಕನ ಬೆಣಕಲ್ಲು ಆ ಕಡೆ ಎಲ್ಲಾನು ಎಳಿತೈತೆ.
ನೀವು ಕೊನೆಯದಾಗಿ ಅಧಿಕಾರಿಗೆ ಹೇಳ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್?
ಏನ್ ಹೇಳ್ಬೇಕು ಸರ್, ಜಲ್ದಿ ಪೂರ್ಣ ಮಾಡಿದ್ರೆ ಚೆನ್ನಾಗಂತ.
ಹಾ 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 ಹಾ
ಬರೀ ಐದಾರು ಮಂದಿ ಕೆಲಸ ಮಾಡ್ತಾರ, ಸ್ವಲ್ಪ ತ್ವರಿತಗತಿಯಿಂದ ಕೆಲಸ ಮುಗಿಸಿದ್ರೆ ಚೆನ್ನಾಗಂತ.
ತಮ್ಮ ಹೆಸರು ಸರ್?
ಗಂಗಾಧರ್.
ಗಂಗಾಧರ್. ಯಾವ ಊರು ಸರ್?
ಅರೆಗೊಂಡ.
ಅರೆಗೊಂಡನಹಳ್ಳಿ. ಎಸ್ ವೀಕ್ಷಕರೇ, ಇನ್ನೂ ಒಬ್ಬ ರೈತರು ನಮ್ಮ ಜೊತೆ ಇದ್ದಾರೆ. ಇಲ್ಲಿ ಬಹಳಷ್ಟು ಜನ ರೈತರು ಏನು ಜಲಾಶಯದ ಬಗ್ಗೆ ಬಹಳಷ್ಟು ಆ, ಏನು ಮನ ಮನನೊಂದು ಮಾತಾಡಲು ಮಾಧ್ಯಮ ಮುಂದೆ ಮಾತಾಡಲು ನಿಂತಿದ್ದಾರೆ. ಅವ್ರನ್ನು ಮಾತಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ತಮ್ಮ ಹೆಸರು?
ನಾಗರಾಜ್.
ನಾಗರಾಜ್. ನಾಗರಾಜ್ ಅವರು, ಈಗ ಏನಾಗ್ತಾ ಇದೆ, ಆ, ಇಲ್ಲಿ ಜಲಾಶಯದಲ್ಲಿ ಕ್ರೋಢೀಕರಣ ಆಗಿರ್ತಕ್ಕಂಥ ನೀರು ಪೋಲಾಗ್ತಾ ಇದೆ. ಆಮೇಲೆ ಸರಿಯಾದ ರೀತಿಯಲ್ಲಿ ಕಾಮಗಾರಿ ನಾಲ್ಕೂವರೆ ಕೋಟಿಗಳ ಕಾಮಗಾರಿ ನೀರಲ್ಲಿ ಹೋಮ ಮಾಡ್ದಂಗೆ ಆಗ್ತಾ ಇದೆ. ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಈಗ ಏನಿಲ್ಲ ಸರ್, ಇವರು ಫಸ್ಟ್ ಎರಡೆರಡು ಮಾಡ್ಕೊಂಡ್ ಅಂತ ಹೇಳಿದ್ರು ಅವರು. ಎರಡು ಮಾಡ್ಕೊಂಡು ಆಮೇಲೆ ತೆಗೆದು ಇವೆಲ್ಲ ತೆಗೆದಿಟ್ಟಾರ ಸರ್. ಐದು ಐದಕ್ಕೆ ಅವ್ ಏನು ಕಾಂಟ್ರಾಕ್ಟ್ ಇವ್ರನ್ನೆಲ್ಲ ಬಂದು ಕೇಳಿದ್ರ ಕಾಂಟ್ರಾಕ್ಟ್ ಕೇಳಂತಾರ, ಎಮ್ ಎಲ್ ಎ ಕೇಳಂತಾರ.
ಹಾ ಹಾ
ಎಮ್ ಎಲ್ ಎ ಕೇಳಿದ್ರ ನಮ್ಮನ್ನ ಕೇಳ್ಬೇಡ್ರಿ, ಕಾಂಟ್ರಾಕ್ಟ್ ಹಿಡ್ಕಂದ್ರ ಅವ್ರನ್ನ ಕೇಳ್ರಿ ಅಂತಾರ. ಈಗ ನಾವ್ ಯಾರನ್ನ ಕೇಳ್ಬೇಕು ಗೊತ್ತನಾಗಲ್ಲ ಸರ್. ನಾವ್ ಗೆಲ್ಸ್ಬಿಟ್ಟಿವಿ, ತಪ್ಪಾಗ್ಬಿಡತ್ ಗೆಲ್ಸಿ. ಈಗ ಇವು ಅವು ಗಾಲಿಲ್ಲ ಅದಿಲ್ಲ ಅಂತಂದ್ ಬರೀ ಮೂವರು ಕೆಲಸ ಮಾಡ್ತಾರೆ. ಫಸ್ಟ್ಗೆ ಒಂದು ಹತ್ತು ಹನ್ನೆರಡು ಮಂದಿ ಇದ್ದು ಕೆಲಸ ಮಾಡಿದ್ರು ಸರ್. ಇಲ್ಲಿ ಎರಡು ಮೂರು ಕಾನಿ ಎತ್ತಿ ಕುಂದ್ರಿಸಿದ್ರು. ಆಮೇಲೆ ಗಾಲಿಲ್ಲ ಗಾಲಿಲ್ಲ ಅಂತ ಮೂರು ರೆಡಿ ಮಾಡ್ಯಾರ ಸರ್. ಇನ್ನು ಉಳ್ಕಿದ್ ಗಾಲಿನೇ ಇಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಯಾರು ಹೊಣೆ ಯಾರು ಇದೆಲ್ಲ ಗೊತ್ತಿಲ್ಲ. ಎಲ್ಲದಕ್ಕೂ ಹೊಣೆ ರೈತರು ಹಾಳ ಹಾಕಚ್ಚಾರ ಸರ್. ಇಲ್ಲಿ ರೈತರು ಬಿಟ್ರೆ ಅವ್ರು ಅಧಿಕಾರಿಗಳು ಏನು ಹಾಳ ಹಾಕಚ್ಚಿಲ್ಲ, ರೈತರು ಹಾಳ ಹಾಕಚ್ಚಿರೋದು. ಇದಕ್ಕೆಲ್ಲ ಯಾರನ್ನ ಕೇಳ್ಬೇಕಂತ ರೈತರಿಗೂ ಗೊತ್ತಾಗಂಗಿಲ್ಲ. ನಾವ್ ಎಲ್ಲರ ಹತ್ರ ಹೋಗಿ ಬಂದು ಈಗ ನಮ್ಮ ಇದ ಪಂಚಾಯತಿ ಕಡೆಯಿಂದ ನಮ್ಮ ಸ್ವಂತ ರೊಕ್ಕ ಹಾಕಿ ಮಾಡ್ಸಕಚ್ಚಿ ಸರ್. ನೀರ್ ಇರ್ಲಿ, ಆ ದನಗಳ ಕರುಗಳಿಗೆ ಬೋರಿಗೆ ಇಂಪ್ರೂವ್ಮೆಂಟ್ ಆಗತ್ತಂತಂದು ಅಲ್ಪ ಸ್ವಲ್ಪ ನೀರು ನಿಲ್ಸ್ಕೊಳಕಚ್ಚಿ ಸರ್. ಇಲ್ಲದ್ರೆ ಇಷ್ಟೊತ್ತಿಗೆ ತುಂಬಿ ಹೋಗುತ್ತೆ ಸರ್ ಇದು ಡ್ಯಾಮ್. ಹಂಗೆ ಹೋದ ವರ್ಷ ನೀರು ಹೋಗ್ಲಿ ಇರ್ಲಿ ಇಷ್ಟ ಇರ್ಲಿ ಅಂತ ಲೆಕ್ಕಕ್ಕೆ ಈಗ ಜನ ಇವಾಗ ತಿಳ್ಕೊಂಡಾರ ಸರ್. ಮಾಡ್ಸೋದೇ ಬೇಡ.
ಅಧಿಕಾರಿಗಳಾಗಿರ್ಬೋದು, ಶಾಸಕರಾಗಿರ್ಬೋದು, ಬಹಳಷ್ಟು ನಿರ್ಲಕ್ಷ್ಯತೆ ಮಾಡ್ತಾ ಇದ್ದಾರೆ.
ಎಲ್ಲ ನಿರ್ಲಕ್ಷ್ಯತೆ ಸರ್.
ಅಂದ್ರೆ ರೈತರ ಅಂದ್ರೆ ಬಹಳಷ್ಟು ಕೇವಲ ಆಗ್ಬಿಟ್ಟಿದೆ ಅವ್ರಿಗೆ.
ಎಲ್ಲ ಹಂಗಾಗಿರೋದು ಸರ್. ಯಾರನ್ನ ಕೇಳಕ್ ಹೋದ್ರು ಬರೀ ಅದನ್ನ ಹೇಳ್ತಾರೆ ಸರ್. ನಾವ್ ಯಾರನ್ನ ಕೇಳಕ್ ರೈತರಿಗೆ ಅರ್ಥನ ಆಗಂಗಿಲ್ಲ ಈಗ. ಅದಕ್ಕೆ ಬೇಡ ಅಂತ ನಮ್ಮ ಮಟ್ಟಿಗೆ ನಾವು ಈಗ ಒಡ್ಡಾಕ್ಸಕತ್ತೀವಿ.
ಮಾಲ್ವಿ ಗ್ರಾಮ ಪಂಚಾಯತಿಯಿಂದ ಒಂದು ಆ, ತಡೆಗೋಡೆಯನ್ನು ಹಾಕಿರ್ತಕ್ಕಂಥದ್ದು. ಆ ತಡೆಗೋಡೆ ತಡೆಯಲಾರದೆ ಒಂದು ಚಿಕ್ಕ ಗೇಟನ್ನು ಮಾಡಿಕೊಂಡು ಅದರಿಂದ ನೀರನ್ನು ಆಚೆ ಬಿಡ್ತಾ ಇದ್ದಾರೆ. ಈ ರೀತಿ ಆದರೆ ರೈತರು ನಾಳೆ ವಿಷ ಕುಡಿಯುವಂಥ ಪರಿಸ್ಥಿತಿ ಉಂಟಾದರೂ ಆಶ್ಚರ್ಯ ಏನಿಲ್ಲ. ಯಾಕೆ ಅಂತಂದರೆ ಅಧಿಕಾರಿಗಳ ಮತ್ತು ಶಾಸಕರ ನಿರ್ಲಕ್ಷ್ಯದಿಂದ ರೈತರು ಸಾವನ್ನಪ್ಪುವಂಥ ಪರಿಸ್ಥಿತಿ ಉಂಟಾಗುತ್ತೆ. ರೈತರು ಏನಾದರೂ ಶಾಪ ಹಾಕಿದರೆ ನಿಮ್ಮ ಅಧಿಕಾರ ನೀರಲ್ಲಿ ಹುಣಸೆಹಣ್ಣು ತೊಳೆದಂತಾಗುತ್ತೆ. ಯಾಕೆ ಅಂತಂದರೆ ನೀವು ಸಹಿತ ಅರ್ಥ ಮಾಡ್ಕೊಳ್ಳದೆ ಇದ್ದರೆ, ತೀವ್ರ ಶೀಘ್ರವೇ ನೀವು ಹೆಚ್ಕೊ ಎತ್ತೆಚ್ಕೊಳ್ದಿದ್ರೆ ಇನ್ನು ಕೆಲವೇ ದಿನಗಳಲ್ಲಿ ರೈತರು ನಿಮ್ಮ ಮೇಲೆ ದಂಗೆ ಎದ್ದೇಳುವಂಥ ಒಂದು ಪರಿಸ್ಥಿತಿ ಉಂಟಾಗುತ್ತೆ ಹೇಳ್ತಾ ನಾನು ವಿಜಯನಗರ ಜಿಲ್ಲೆ reporter Basavaraj Kumar, Edens News.